ಸಾರ್ವಜನಿಕರಿಗೆ, ಸಾಮಾನ್ಯ ಜನರಿಗೆ ನ್ಯಾಯ ಕೊಡಿಸೋ ರೀತಿಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದನ್ನ ನೀವು ಕಣ್ತುಂಬ ನೋಡ್ಕೊಳ್ಳಿ.
ಇರಲಿ, ಹಂಗೆ ಇರಲಿ, ಲೈವಲ್ಲಿ ಇರಲಿ ಅದು. ಈಗ ಈಗ ಸಂಬಂಧಪಟ್ಟಂಗೆ ಟಪಲ್ ಸೆಕ್ಷನ್ ಅವರು ಬಂದಿದ್ರು. ಟಪಲ್ ಸೆಕ್ಷನ್ ಅವರು ಬೇಡ, ನೀವು ಇನ್ಚಾರ್ಜ್ ಯಾರಿರ್ತಾರೋ ತದನಂತರದವ್ರು ಅವ್ರನ್ನ ಕರೀರಿ ಅಂತ ನಾವೇನು ಹೇಳ್ಕಳಿಸ್ತು ಅಂದ್ರೆ, ಕಳೆದ ಎರಡು ಮೂರು ವರ್ಷಗಳಿಂದ ಈತ ಕೊಟ್ಟಿರುವಂಥ ಅರ್ಜಿನೇ ವಿಲೇವಾರಿ ಆಗಿಲ್ಲ ಅಂದ್ರೆ ಮತ್ತೆ ನಾವು ಟಪಲ್ ಸೆಕ್ಷನ್ ಕೊಡ್ತಾ ಇರುವಂಥದ್ದು, ನಾವು ಮತ್ತೆ ಮತ್ತೆ ಹೋಗಿ ಅವ್ರನ್ನ ಕೇಳ್ತಾ ಇರೋಂಥದ್ದು ಯಾವುದನ್ನು ಸಹ ಅವರು ಒಂದು ಗಣನೀಯವಾಗಿ ತಗೊಳ್ತಲ್ಲ. ಇವತ್ತು ಏನು ಇವರೆಲ್ಲ ಸಂವಿಧಾನಬದ್ಧವಾಗಿ ಈ ಕಚೇರಿಯಲ್ಲಿ ಕುಂತು ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ತಗೊಳ್ತಾ ಇವರೆಲ್ಲ ಮಾಡ್ಬೇಕಾಗಿರೋದು ಒಂದು ಕೆಲಸವನ್ನ ಬೇಗ ಬಿಟ್ಟು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಥರದಲ್ಲಿ ಇದನ್ನೆಲ್ಲ ನೋಡ್ತಾ ಇರ್ತಾರೆ. ದಯಮಾಡಿ ಇಲ್ಲಿನ ಶಾಸಕರು ಸಹ ನಾನು ಅವ್ರಿಗೆ ಸ್ಪೆಷಲ್ ಆಗಿ ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ಇಂಥವ್ರ ಕಡೆನೂ ಸ್ವಲ್ಪ ಗಮನ ಹರಿಸಿ ಇವರು ಜನಸಾಮಾನ್ಯರಿಗೆ, ರೈತರಿಗೆ ಬೇಕಾದ ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ಕಲ್ಪಿಸದೆ ಸ್ಥಳೀಯವಾಗಿ ಅಕ್ಕಪಕ್ಕದಲ್ಲಿರುವಂಥ ರೈತರಿಗೆ ಜಗಳ ಅಂಟ್ಕೊಳ್ಬೇಕು, ಆ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇರ್ತಾರೆ. ಈತ ಕೊಟ್ಟಿರುವಂತ ಎರಡು ಮೂರು ವರ್ಷಗಳ ಹಿಂದೆನೇ ಈತ ಕೊಟ್ಟಿದ್ದಂಥ ಅರ್ಜಿಗೆ ಸರಿಯಾದ ರೀತಿಯಲ್ಲಿ ಒಂದು ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಇವರು ಕೆಲಸ ಮಾಡಿದಿದ್ರೆ ಸ್ಟೇಷನ್ ಮೆಟ್ಲು ಏರ್ತಿರ್ಲಿಲ್ಲ. ಇವರೇನೋ ಮೋಜು ಮಸ್ತಿಯಿಂದ ಆರಾಮಾಗಿ ಒಳಗಡೆ ಕುಂತ್ಕೊಂಡು ಇಲ್ಲೆಲ್ಲ ಹೋಗ್ತಾ ಮಾಡ್ತಾ ಇನ್ನೇನೋ ಮಾಡ್ಕೊಂಡು ಇರ್ತಾರೆ. ಆದ್ರೆ ಸ್ಟೇಷನ್ನು, ಕೋರ್ಟು ಅಂತ ದುಡ್ಡು ಎಂದ ಖರ್ಚು ಮಾಡ್ಕೊಂಡು ಓಡಾಡ್ತಾ ಇರುವಂಥವ್ರು ರೈತರು, ಯಾರೋ ಇಲ್ಲಿರುವಂಥವ್ರು. ಅದನ್ನ ಆ ಥರದಲ್ಲಿ ಆಗದೆ ಇರೋ ಥರದಲ್ಲಿ ದಯಮಾಡಿ ಇಲ್ಲಿನ ಶಾಸಕರು ಸ್ವಲ್ಪ ಎಚ್ಚರಿಕೆಯನ್ನು ಕೊಡಬೇಕು ಇವರಿಗೆ. ಈ ಥರದಲ್ಲೆಲ್ಲ ಮಾಡಬೇಡಿ, ಜನಸಾಮಾನ್ಯವನ್ನ ಅಲಿಸ್ಬೇಡಿ, ಇಷ್ಟ ಥರ ಕೋರ್ಟು ಸ್ಟೇಷನ್ ಅನ್ನೋ ಥರದ ಕಂಟ ಬಿಡ್ಕೊಡ್ಬೇಡಿ ಅನ್ನೋ ಥರದೆಲ್ಲ ಹೇಳ್ಬೇಕು ಅವರು. ನೋಡೋಣ, ಇಷ್ಟೊತ್ತಾದ್ರೂ ಸ ಬಂದ್ರಾ?
ಬರ್ತಾವ್ರೆ ಕಣೆ, ಮಾತಾಡಿ ಸರ್, ನೀವು ಮಾತಾಡಿ.
ಸರ್ ಮಾತಾಡೋದಿರಲಿ ಸರ್, ಟೈಮಿಂಗ್ಸಿಗೆ ಬರಲ್ವಾ ಸರ್ ಅವರು?
ಅಲ್ಲ ಅದು ಆಯ್ತಾಯ್ತು, ಅಲ್ಲಲ್ಲ ಓಕೆ ಇರ್ಲಿ. ಏ
ಅವರು ಇನ್ಚಾರ್ಜ್ ಹಾಕಿದ್ದಾರೆ, ಬರ್ತಾರೆ.
ಅಲ್ಲ ಹೌದು, ಈಗ ಈ ಓರ್ ಇದ್ದಿದ್ರೆ ನಾವು ಯಾರನ್ನೂ ಕರೀತಿರ್ಲಿಲ್ಲ.
ಗೊತ್ತಾಯ್ತು, ಒಂದು ಐದು ನಿಮಿಷ ಬರ್ತಾರೆ, ಇರಿ, ಮಾತಾಡಿ
ಈ ಓ ಇಲ್ದಿರೋ
ಈ ಕಡೆ ಇಡು,
ಸರ್ ನೀವು
ಕಾರಣ ಕರಿತಾ ಇದೀವಿ.
ಹಿಂಗೆ ಹಿಡೀರಿ.
ನಿಮ್ಗೆ
ಮಾತಾಡಿ ಸರ್,
ಹ್ಞೂ,
ಕೊಡ್ಬೋದಿತ್ತು ಟಪಲ್ ಸೆಕ್ಷನ್
ಮಾತಾಡಿ.
ಸರಿ ಇದೆ,
ಅಲ್ಲಿ
ಆಯ್ತು ಆಯ್ತು, ಮಾತಾಡಿ.
ಇರುತ್ತೆ, ಹಿಂಗೆ ಇಡಿ.
ಈ ಥರದಲ್ಲಿದೆ, ಬರ್ತಾ ಇದೀನಿ ಬರ್ತಾ ಇದೀನಿ ಅಂತಾರೆ. ಇರ್ಲಿ ಬರ್ಲಿ, ಅವ್ರು ಬರೋವರೆಗೂ ನಮ್ಗೇನು ತೊಂದರೆ ಇಲ್ಲ. ನಮ್ಗೆ ನಮ್ದೇ ಜಾಗ, ನಾವ್ ಇಲ್ಲೇ ಸಹ ನಾವು ಕೂತ್ಕೊಳ್ಳೋದಕ್ಕೂ ನಾವು ರೆಡಿ ಇದೀವಿ. ಅವ್ರು ಯಾವಾಗ ಬರ್ತಾರೋ ಬರ್ಲಿ, ಇದಕ್ಕೊಂದಷ್ಟು ಮಾಹಿತಿನ ಕೊಡ್ಲಿ. ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಈ ಅವ್ರನ್ನ ಸಂಪರ್ಕಕ್ಕೆ ತೆಗೆದುಕೊಂಡು ಅವ್ರು ಮಾಡ್ಲಿ. ಇದು ಈ ಅವ್ರು ಎಲ್ಲೋಗಿದ್ದಾರೆ ಸರ್ ಇವತ್ತು?
ಬರ್ತಾರೆ, ಎಲ್ಲ ಪಂಚಾಯತಿಗೆ ಹೋಗೋರು ಬರ್ತಾರೆ.
ಪಂಚಾಯತಿಗ? ಏ ಟೈಮ್ ಎಷ್ಟಾಯ್ತು?
ಅವ್ರು ನಮಗೆ ಫೋನ್ ಮಾಡಿದಾಗ ಹೇಳಿದ್ದಾರೆ ಮೀಟಿಂಗ್ ಹೋಗಿದ್ದೀರಿ ಅಂತಾರೆ.
ಮಾಹಿತಿ ಗೊತ್ತಿದ್ರೆ ಮಾಹಿತಿ ಗೊತ್ತು ಅಂತ ಹೇಳಿ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ.
ಅವ್ರಿಗೆ ಮಾಹಿತಿಗಳು ಕೊಟ್ಟಿಲ್ಲ ಸಿಬ್ಬಂದಿ.